ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. ಸ್ನೇಹಿತರೆ, ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿರ್ತಕ್ಕಂತಹ ಬಂಗಾರದ ಮನುಷ್ಯ ಈ ಒಂದು ಚಿತ್ರ ಅಂದಿನ ಕಾಲಕ್ಕೆ ಶತದಿನೋತ್ಸವ ಆಚರಣೆ ಮಾಡ್ಕೊತು. ಯಾಕಂದರೆ ಆ ಒಂದು ಚಿತ್ರ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಸಿದ್ಧಲಿಂಗಯ್ಯ ಅವರ ಒಂದು ನಿರ್ದೇಶನದಲ್ಲಿ ಮೂಡಿ ಬಂದಂತಹ ಬಂಗಾರದ ಮನುಷ್ಯ ಚಿತ್ರ ಬಹಳ ಅಂದಿನ ಕಾಲಕ್ಕೆ ಸೂಪರ್ ಹಿಟ್ ಸಿನಿಮಾ ಮತ್ತು ಇಂದಿನ ಕಾಲಕ್ಕೂ ಎಂದೆಂದಿಗೂ ಕೂಡ ಆ ಸಿನಿಮಾ ಭಾಳ ಎವರ್ಗ್ರೀನ್ ಸಿನಿಮಾ ಆಗಿತ್ತೆ. ಹಾಗಾಗಿ ಆ ಒಂದು ಸಿನಿಮಾದ ಬಗ್ಗೆ ಒಂದು ಕೆಲವೊಂದು ವಿವರಣೆಯನ್ನು ನೀಡ್ತೀನಿ. ಯಾಕಂದರೆ ಆ ಒಂದು ನಮ್ಮ ಈ ಹಳ್ಳಿಯನ್ನು ಬಿಟ್ಟು ಸಿಟಿ ಕಡೆ ವಾಲಿರ್ತಕ್ಕಂಥ ಹಲವಾರು ಯುವಕರು ಆ ಒಂದು ಸಿಟಿಲಿ ಕೆಲಸಗಳನ್ನು ಮಾಡಬೇಕು ಮತ್ತು ಇನ್ನಿತರ ಐಷಾರಾಮಿ ಜೀವನವನ್ನು ನಡೆಸಬೇಕು ಅಂತ ಅಲ್ಲಿ ಸಿಟಿ ಕಡೆ ವಾಲ್ತಾರೆ. ಹಾಗೆ ಮತ್ತೆ ಪುನಃ ಅವರು ಹಳ್ಳಿ ಕಡೆನೇ ಬಂದು ತನ್ನ ಭೂಮಿ ತಾಯಿಯನ್ನು, ವ್ಯವಸಾಯನ ನಂಬಿಕೊಂಡು ಮತ್ತೆ ಬಂಗಾರದಂತಹ ಬೆಳೆಯನ್ನು ಬೆಳೆದು ತಮ್ಮ <clears throat> ಒಂದು ಆರ್ಥಿಕವಾದಂತಹ ಸಂಕಷ್ಟಗಳನ್ನು ನಿವಾರಿಸ್ಕೊಂಡು ಮತ್ತು ಮಕ್ಕಳಿಗೆ ಮದುವೆ ಮಾಡೋದಾಗಿರ್ಬೋದು ಮತ್ತು ಮಕ್ಕಳಿಗೆ ಎಜುಕೇಷನ್ ಕೊಡಿಸೋದಾಗಿರ್ಬೋದು, ಇನ್ನಿತರ ಎಲ್ಲ ರೀತಿಯ ಒಂದು ಸೌಕರ್ಯಗಳನ್ನು ಕೂಡ ಆ ಭೂಮಿ ತಾಯಿಯಿಂದ ಮಾಡ್ಕೋತಾರೆ. ಹಾಗಾಗಿ ಮನುಷ್ಯ ಏನೇ ಆಗಲಿ, ಯಾವುದೇ ರೀತಿ ಕಷ್ಟಗಳು ಬರಲಿ, ಏನೇ ರೀತಿ ಆಗಲಿ, ನಗು ನಗ್ತಾ ಇರಬೇಕು, ಸಂತೋಷವಾಗಿರಬೇಕು, ಖುಷಿಯಾಗಿರಬೇಕು. ಆವಾಗ ಮಾತ್ರ ಆ ಒಂದು ಜೀವನದ ಒಂದು ಸಾರ್ಥಕತೆಯನ್ನು ಮೆರೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂತಹ ಒಂದು ಹಾಡಿನ ಮುಖಾಂತರ ಒಂದು ಸಣ್ಣ ಪುಟ್ಟ ಒಂದು ಅಭಿನಯನ ಮಾಡಿರ್ತೇನೆ. ಹಾಗಾಗಿ ಈ ಚಿತ್ರದಲ್ಲಿ ಆ ಅಣ್ಣವರು ಎಷ್ಟು ಅಮೋಘವಾಗಿ ಅಭಿನಯಿಸಿದ್ದಾರೆ ಅಂತಂದರೆ ಅದು ಹೇಳೋಕ್ಕೆ ಆಗಲ್ಲ. ಅಂದಿಗೂ ಇಂದಿಗೂ ಎಂದೆಂದಿಗೂ ಡಾಕ್ಟರ್ ರಾಜ್ಕುಮಾರ್ ಅಭಿನಯ ಇರ್ತಕ್ಕಂತಹ ಆ ಒಂದು ಅಭಿನಯಕ್ಕೆ ಅವ್ರಿಗೆ ಅವರೇ ಸಾಟಿ, ಇನ್ಯಾರೂ ಸಾಟಿ ಇಲ್ಲ ಅಂತಹ ಒಂದು ಅಭಿನಯವನ್ನು ನೀಡಿರ್ತಾರೆ. ಹಾಗಾಗಿ ಮನುಷ್ಯ ಬಾಲ್ಯ, ಯೌವನ, ಶೈಶವಾವಸ್ಥೆ ಈ ಒಂದು ಘಟ್ಟವನ್ನು ತಲುಪಿದಾಗ ಮನುಷ್ಯ ಆ ಒಂದು ಬಾಲ್ಯದಲ್ಲಿ ಆಡುವಂತಹ ಆಟಗಳು, ಚೇಷ್ಟೆಗಳು ನಾವು ಈ ಪ್ರಾಯದಲ್ಲಿ ಆಡೋಕ್ಕಾಗಲ್ಲ. ಪ್ರಾಯದಲ್ಲಿ ಆಡ್ತಕ್ಕಂತಹ ಆಟ, ಹುಡುಗಾಟ ಎಲ್ಲನೂ ಕೂಡ ಈ ಒಂದು ವಯಸ್ಸಾದ ಮೇಲೆ ಆಡೋಕ್ಕಾಗಲ್ಲ. ಹಾಗಾಗಿ ಆ ಭಗವಂತ ಯಾವ ರೀತಿ ಒಂದು ಸೃಷ್ಟಿ ಮಾಡಿದ್ದಾನೆ ನೋಡಿ. ಹಾಗೆ ನಾವು ಬಾಲ್ಯದಲ್ಲಿದ್ದಾಗ ನಾವು ತುಂಟಾಟಗಳು, ಚೇಷ್ಟೆಗಳು, ಇನ್ನೊಬ್ರಿಗೆ ತೀಟ್ಲ ಮಾಡ್ತಕ್ಕಂಥದ್ದನ್ನೆಲ್ಲ ನಾವು ಮಾಡ್ತೀವಿ. ಹಾಗೆ ಯೌವನದಲ್ಲೂ ಕೂಡ ಆ ಒಂದು ಬಿಸಿ ರಕ್ತ, ಅಲ್ಲಿ ಇಲ್ಲಿ ಸ್ವಲ್ಪ ಲವ್ ಪವ್ ಅಂತ ನಾವು ಮಾಡ್ತಾ ಇರ್ತೇವೆ. ಹಾಗೆ ಆ ವಯಸ್ಸಾದ ಮೇಲೆ ಕೂಡ ಎಲ್ಲ ಮುಗೀತು, ರಾಮ ಕೃಷ್ಣ ಅಂದ್ಬಿಟ್ಟು ನಾವು ಕಾಲವನ್ನು ಜಪ ಮಾಡಬೇಕು. ಮಕ್ಕಳು ಕೊಟ್ಟಿರ್ತಕ್ಕಂತಹ, ಮೊಮ್ಮಕ್ಕಳು ಕೊಡುವಂತಹ ಒಂದು ಫುಡ್ಗಳನ್ನು, ಆಹಾರವನ್ನು ತಿಂದು ನಾವು ರಾಮಕೃಷ್ಣ ಅಂದ್ಬಿಟ್ಟು ಕೊನೆಗೆ ಒಂದು ಸಾರಿ ನಾವು ಯಾವ ರೀತಿ ಭೂಮಿಯಿಂದ ಬಂದೋ ಅದೇ ರೀತಿ ಭೂಮಿ ತಾಯಿ ನಮ್ಮನ್ನು ತನ್ನ ಒಡಲಿಗೆ ಸೇರಿಸ್ಕೊಂಡು ನಮ್ಮನ್ನು ಒಂದು ಶೂನ್ಯ ಸ್ಥಿತಿಯಲ್ಲಿ ನಮ್ಮನ್ನು ಮೋಕ್ಷ ಸಿಗುವ ರೀತಿಯಲ್ಲಿ ನಮ್ಮನ್ನು ಅಲ್ಲಿ ತನ್ನ ಒಡಲಿಗೆ ಅಪ್ಕೋತಾಳೆ. ಹಾಗಾಗಿ ಆ ಮನುಷ್ಯ ಆದವನು ಏನೇ ಆಗಲಿ, ಯಾವುದೇ ಕಷ್ಟಗಳು ಬರಲಿ, ಯಾವುದೇ ದುಃಖಗಳು ಬರಲಿ, ಏನೇ ಆಗಲಿ ನಗುನಗ್ತಾ ಇರಬೇಕು, ಖುಷಿಯಿಂದ ಇರಬೇಕು, ಸಂತೋಷವಾಗಿರಬೇಕು. ಆವಾಗ ಮಾತ್ರ ಬೇರೆಯವ್ರಿಗೂ ಕೂಡ ನಾವು ಸುಂದರವಾಗಿ ಕಾಣ್ತೇವೆ. ನಮ್ಮಲ್ಲೇ ಬೇಸರ ಇಟ್ಕೊಂಡು, ನಮ್ಮಲ್ಲೇ ಒಂಥರ ಮಂಕುತನ ಇಟ್ಕೊಂಡು, ನಮ್ಮಲ್ಲೇ ಒಂದು ದುಃಖವನ್ನು ಇಟ್ಕೊಂಡು ನಾವು ಬೇರೆಯವ್ರ ಹತ್ರ ಮಾತಾಡಿದಾಗ, ಇದು ಯಾವ ನೀವು ಈ ಥರ ಮುಖ ಗಂಟು ಹಾಕೊಂಡು ಮಾತಾಡ್ದನೋ, ಒಂಚೂರು ಮುಖದಲ್ಲಿ ಒಂದು ಖುಷಿ ಇಲ್ಲ, ಒಂದು ನಶೆ ಇಲ್ಲ, ಏನಿಲ್ಲ, ಏನು ಬರೀ ಊದ್ಕೊಂಡು ಊದ್ಕೊಂಡು ಮಾತಾಡ್ತಾನೋ ಅಂತಂತಾರೆ. ಅದಕ್ಕೆ ನಾವು ಹೊರಗಡೆ ಜನಗಳ ಜೊತೆ ಮಾತಾಡಿದಾಗ, ಜನಗಳ ಜೊತೆ ಬೆರೆತಾಗ ನಾವು ಏನು ಮಾಡಬೇಕು ಅಂತಂದರೆ, ನಾವು ಅವರನ್ನು ಖುಷಿ ಪಡಿಸೋದಲ್ಲ, ನಮ್ಮ ಆತ್ಮವನ್ನು ಖುಷಿ ಪಡಿಸ್ಕೊಂಡು ಇತರರಿಗೂ ಕೂಡ ಆ ಒಂದು ಖುಷಿಯ ಒಂದು ವೈಬ್ರೇಷನ್ನ ಹರಡಬೇಕು ಅಂತಕ್ಕಂತಹ ಒಂದು ಸಂದರ್ಭವನ್ನು ಏನೇ ಆಗಲಿ ನೋಡಿ, ಆ ಒಂದು ಡಾಕ್ಟರ್ ರಾಜ್ಕುಮಾರ್ ಅವರು ಆ ಒಂದು ಚಿತ್ರದಲ್ಲಿ ನಗು ನಗುತಾ ನಲಿ ನಲಿ ಏನೇ ಆಗಲಿ ಎಲ್ಲ ದೇವನ ಕಲೆ ಎಂದೇ ನೀ ತಿಳಿ, ಅದರಿಂದ ನೀ ಕಲಿ ಅಂತಹ ಒಂದು ಸುಂದರವಾದ ಹಾಡನ್ನು ಪಿ ಬಿ ಶ್ರೀನಿವಾಸ್ ಅವರ ಧ್ವನಿಯಲ್ಲಿ ಎಂತಹ ಅದ್ಭುತವಾದ ಸಾಂಗು ಹಾಡು. ನೋಡಿ, ರಾಜ್ಕುಮಾರ್ ಅವರು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಹೋಗ್ತಾರೆ, ಮಕ್ಕಳ ಜೊತೆ ಬೆರೀತಾರೆ ಮತ್ತು ವಯಸ್ಸಾದವ್ರ ಜೊತೆ ಬೆರೀತಾರೆ. ಏರುಪೇರಿನ ಜೀವನ, ಈ ಒಂದು ಜೀವನ ಏರುಪೇರಿನ ಗತಿಯಲ್ಲಿ ಅಂತ ಒಬ್ಬರು ಮುದುಕರು ತೋರಿಸ್ತಾರೆ, ಒಂದು ಮಕ್ಕಳನ್ನ ತೋರಿಸ್ತಾರೆ. ಇಂತಹ ಒಂದು ಚಿತ್ರಣವನ್ನು ನಮಗೆ ಕಣ್ಣಿಗೆ ಕಟ್ಟಿದಂಗೆ ಇರ್ತದೆ. ನಾವು ಅಣ್ಣವರ ಒಂದು ಆದರ್ಶಗಳು, ಗುಣಗಳು ಎಲ್ಲನೂ ಅಳವಡಿಸ್ಕೋಬೇಕಾಗಿರುತ್ತೆ. ಯಾಕಂತಂದರೆ ಅವರು ತಮ್ಮ ಜೀವನದಲ್ಲಿ ಸಿನಿಮಾದಲ್ಲಿ ಯಾವ ರೀತಿ ನಡ್ಕೊಂಡ್ರೋ ಅದೇ ರೀತಿ ನಿಜ ಜೀವನದಲ್ಲೂ ಕೂಡ ನಡ್ಕೊಂಡಿದ್ದಾರೆ. ಹಾಗಾಗಿ ಆ ಅಣ್ಣವರೇ ನಮಗೆ ಆದರ್ಶ ಅಂತ ಹೇಳ್ತಕ್ಕಂತಹ ಈ ಒಂದು ಬಂಗಾರದ ಮನುಷ್ಯದ ಚಿತ್ರದ ಹಾಡಿಗೆ ಆ ಒಂದು ಸಣ್ಣ ಪುಟ್ಟ ಅಭಿನಯವನ್ನು ಮಾಡಿರ್ತಾರೆ. ಹಾಗಾಗಿ ನಿಮ್ಮ ಒಂದು ಲೈಕು, ಕಮೆಂಟು, ಶೇರ್ ಮುಖಾಂತರ ನನ್ನನ್ನು ಆಶೀರ್ವದಿಸಿ, ಪ್ರೋತ್ಸಾಹಿಸಿ ಅಂತ ಕೇಳ್ತಾ, ಹಾಗೆ ಇದುವರೆಗೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗುವುದರ ಮುಖಾಂತರ ನನ್ನನ್ನು ಹರಸಿ, ಆಶೀರ್ವದಿಸಿ ಹಾಗೂ ಇನ್ನಿತರ ಒಂದು ಹಲವಾರು ವಿಡಿಯೋಗಳನ್ನು ಮಾಡೋದಕ್ಕೆ ಅವಕಾಶ ಆಗುತ್ತೆ ಅಂತಕ್ಕಂತಹ ಒಂದು ಮಾತನ್ನು ಹೇಳ್ತಾ, ಎಲ್ಲರಿಗೂ ಬೆಳಗಿನ ಶುಭೋದಯ, ಶುಭ ದಿನ. ಇವತ್ತು ತಾರೀಕು 4 ಏಪ್ರಿಲ್ಲು. ಹಾಗಾಗಿ ಎಲ್ಲರಿಗೂ ಶುಭವಾಗಲಿ. ಮತ್ತೊಮ್ಮೆ ಮಗದೊಮ್ಮೆ ನನ್ನನ್ನು ಹರಸಿ ಆಶೀರ್ವದಿಸಿ. ಯಾವಾಗಲೂ ಕೂಡ ಸಿಟಿ ಕಡೆ ವಾಲ್ಬೇಡಿ, ಹಳ್ಳಿ ಕಡೆನೇ ಬಂದು ತಮ್ಮ ಭೂಮಿಯನ್ನು, ಭೂಮಿ ತಾಯಿಯನ್ನು ನಂಬಿ ವ್ಯವಸಾಯ ಮಾಡಿ, ಆ ಒಂದು ಬಂಗಾರದಂತಹ ಬೆಳೆಯನ್ನು ಬೆಳೀರಿ. ಹಾಗೆ ಆ ತಾಯಿ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು, ನಮಸ್ಕಾರ.